ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಪ್ಪಾಳೆ ಜೋರಾಗಿ ಬರಬೇಕು, ನೋಡೋಣ ಎಷ್ಟು ಜೋರಾಗಿ ಚಪ್ಪಾಳೆ ತಟ್ತೀರಿ ಅಂತ ಹೇಳಿ. ಸೊ ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಾಡಗೀತೆಗೆ ನಾವೆಲ್ಲರೂ ಕೂಡ ಗೌರವ. ಮಾಧ್ಯಮ ಮಿತ್ರರ ಪರವಾಗಿ ಈ ಒಂದು ವಿಶೇಷವಾದಂತಹ ವಿನೂತನವಾದಂತಹ ಒಂದು ಲಾಂಚ್ ಅನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲೇಬೇಕು. ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ನ ಲೋಗೋ ಇದೀಗ ತಮ್ಮೆದುರುಗಡೆ ಅನಾವರಣಗೊಳಿಸ್ತಾ ಇದ್ದಾರೆ.
ಎರಡನೇ ಅಂತಾರಾಜ್ಯ ನೀರಾವರಿ ಆಯೋಗ ಬಂದಿದೆ. ಆದರೆ ಇವತ್ತಿನವರೆಗೆ ಅದು ಎರಡು ಸಾವಿರದ ಹತ್ತರಲ್ಲಿ ಅದಾದದ್ದು, ಇವತ್ತಿನವರೆಗೆ ನೋಟಿಫಿಕೇಶನ್ ಆಗಿಲ್ಲ. ಇನ್ the mean while appeal ಹಾಕಿದ್ದಾರೆ. ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿದ ತಕ್ಷಣವೇ ಆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ತೊಂದರೆ ಏನಿಲ್ಲ. ಆಮೇಲೆ ಅಲ್ಲಿ ಮುಳುಗಡೆ ಆಗ್ತದೆ. ಮುಳುಗಡೆ ಮತ್ತು ರಿಹ್ಯಾಬಿಲಿಟೇಷನ್ಗೆ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಬೇಕು. ಈಗಾಗಲೇ ಇಪ್ಪತ್ತೊಂಬತ್ತು ಸಾವಿರ ಎಕರೆಯನ್ನು ನಾವು ಅಕ್ವಿಷನ್ ಆಗಿದೆ. ಇನ್ನು ಉಳಿದಂಥ ಒಂದು ಲಕ್ಷ ಎಕರೆ ಆಗಬೇಕಾಗಿದೆ. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀನಿ. ಆ ಮೀಟಿಂಗ್ನಲ್ಲಿ ಬಹುಶಃ ಅಂತಿಮವಾಗಿ ತೀರ್ಮಾನ ಆಗ್ತದೆ ಅಂತೇಳಿ ನಾನು, ಯಾಕೆಂದರೆ ಎಪ್ಪತ್ತೈದು ಸಾವಿರ ಎಕರೆನಲ್ಲಿ ಏಯ್ಟಿ ಪರ್ಸೆಂಟು ಬರೀ ಜಮೀನು, ಇಪ್ಪತ್ತು ಪರ್ಸೆಂಟು ಖುಷ್ಕಿ ಜಮೀನಿದೆ ಅಂತ ಹೇಳ್ತಾರೆ. ರೈತರು ಬರೀ ಜಮೀನಿಗೆ ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಕೇಳ್ತಾ ಇದ್ದಾರೆ.
ಗಳು ಹಾಗೂ ವಿಶೇಷ ಆಹ್ವಾನಿತರ ಕಡೆಯಿಂದ ಅಪಘಾತ ವಿಮೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಪ್ರಕಾಶ್ ಹಿರೇಮಠ್ ಹಾಗೂ ಪ್ರಕಾಶ್ ಮುಳ್ಳೊಳ್ಳಿ ಅವರಿಗೆ. ಸಮಭವದ ಯಾಲಕ್ಕಿನ ಸರದ ಜೊತೆಗೆ ಹುಬ್ಬಳ್ಳಿ ಧಾರವಾಡದ ನಂಟಿನ ಧಾರವಾಡ ಪೇಡವನ್ನ ನೀಡುವುದರ ಮುಖಾಂತರ ಸನ್ಮಾನ್ಯ ನಾಡಿನ ದೊರೆಗಳಿಗೆ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಗಳ ಮುಖಾಂತರ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ದಯಮಾಡಿ ಕಾರ್ಯನಿಮಿತ್ತವಾಗಿ ಸನ್ಮಾನ್ಯ ನಾಡಿನ ದೊರೆಗಳು ಬೆಂಗಳೂರಿಗೆ ಹೋಗುವಂತಹ ಕಾರಣಕ್ಕೋಸ್ಕರ ಅವರು ನಿರ್ಗಮಿಸಿದ ನಂತರವೂ ಕೂಡ ಕಾರ್ಯಕ್ರಮ ಮುಂದುವರಿಯುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲ್.
Karnataka electronic media journalist association ಇದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕಾರ್ಮಿಕ ಸಚಿವರು ಆದಂಥ ಶ್ರೀ ಸಂತೋಷ್ ಲಾಡ್ ಅವರ, ಕೃಷಿ ಸಚಿವರಾದಂಥ ಶ್ರೀ ಚೆಲುವರಾಯ ಸ್ವಾಮಿ ಅವರ, ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ ಅವರ, ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರ, ಮಾನ್ಯ ಕೋನರೆಡ್ಡಿ ಅವರೇ, ಮಹೇಶ್ ತೆಂಗಿನಕಾಯಿ ಅವರೇ, ಶ್ರೀನಿವಾಸ್ ಮಾನೆ ಅವರೇ, ಯೂಸುಫ್ ಪ್ರಕಾಶ್ ಅವರೇ, ಪಠಾಣ್ ಅವರೇ, ವಿಜಯಾನಂದ ಕಾಶಪ್ಪನವರೇ, ಎಂ ಆರ್ ಪಾಟೀಲ್ ಅವರೇ, ಬಸವರಾಜ್ ಶಿವಣ್ಣನವರೇ, ಮೇಲ್ಮನೆಯ ಸದಸ್ಯರಾದಂಥ ಜಕ್ಕಪ್ಪನವರೇ, ಹುಬ್ಬಳ್ಳಿ ಧಾರವಾಡ ನಗರ ಪಾಲಿಕೆಯ ಮೇಯರ್ ಅವರಾದಂಥ ಜ್ಯೋತಿ ಪಾಟೀಲ್ ಅವರೇ, ನ್ಯೂಸ್ ಫಸ್ಟ್ ಅದರ ಸಂಪಾದಕರಾದಂಥ ರವಿಕುಮಾರ್ ಅವರೇ, ಗ್ಯಾರಂಟಿ ನ್ಯೂಸ್ನ ಸಂಪಾದಕರಾದಂಥ ಸತೀಶ್ ಅವರೇ, ಈ ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಪ್ರಕಾಶ್ ನೂಲುವೆಯವರೇ, ವೇದಿಕೆ ಮೇಲಿರ್ತಕ್ಕಂಥ ಪಠಾಣ್ ಅವರೇ, ಆಯ್ತಲ್ಲ ಹೇಳಿದ್ನಲ್ಲ, ಶ್ರೀನಿವಾಸ್ ಮಾನೆ ಅವರೇ, ಯಾರು ಬಿಟ್ಬಿಟ್ಟಿದ್ದಾರೆ? ಹಾಂ, ಸಾಕಲ್ಲ? ಇಲ್ಲಿ ನೆರೆದಿರ್ತಕ್ಕಂಥ ಬಂಧು ಭಗಿನಿಯರೇ, ಪತ್ರಕರ್ತ ಸ್ನೇಹಿತರೇ, ಇತರ ಎಲ್ಲ ಗೆಳೆಯರೇ, ಇವತ್ತು Karnataka electronic media journalist association ಉದಯ ಆಗಿದೆ. ಈ ಸಂಘಟನೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅನೇಕ ಪತ್ರಕರ್ತರ ಸಂಘಟನೆಗಳಿದ್ದಾವೆ, ಆದರೆ ಇವರು ಪ್ರತ್ಯೇಕವಾಗಿ Karnataka electronic media journalist association ಅಂತಕ್ಕದ್ದನ್ನು ಈ ಸಂಘಟನೆಯನ್ನು ಮಾಡ್ಕೊಂಡು ಇವರದೇ ಆದಂಥ ಹಕ್ಕು ಬಾಧ್ಯತೆಗಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮಾಡ್ಕೊಂಡಿದೆ. ಮತ್ತು ಇವರ ಆಗು ಹೋಗುಗಳಿಗೆ ಸಂಘಟನೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ನಮ್ಮ ಸಮಾಜದಲ್ಲಿ ಶಿಕ್ಷಣ ಆಗಬೇಕು, ಸಂಘಟನೆ ಆಗಬೇಕು, ಹೋರಾಟ ಆಗಬೇಕು ಅಂತ ಹೇಳ್ತಾರೆ. ಅಂದರೆ ಯಾವುದೇ ವರ್ಗದ ಜನ, ಯಾವುದೇ ಜಾತಿಯ ಜನ ಶಿಕ್ಷಣ ಮಾಡ್ಕೋಬೇಕು, ಸಂಘಟನೆ ಮಾಡ್ಕೋಬೇಕು, ಆಮೇಲೆ ಹೋರಾಟವನ್ನು ಮಾಡಬೇಕು. ನಿಮ್ಮ ಹಕ್ಕುಗಳ ರಕ್ಷಣೆ ಆಗಬೇಕಾದ್ರೆ, ನಿಮಗೆ ನ್ಯಾಯ ಸಿಗಬೇಕಾದ್ರೆ, ನಿಮಗೆ ಎಲ್ಲ ರೀತಿಯಲ್ಲೂ ಅವಕಾಶಗಳು ಸಿಕ್ಕಬೇಕಾದ್ರೆ ನೀವು ಸಂಘಟನೆ ಆಗಲೇಬೇಕು, ಶಿಕ್ಷಣ ಪಡ್ಕೊಳ್ಳೇಬೇಕು. ಅದಕ್ಕೆ ನ್ಯಾಯಯುತವಾದಂಥ ಹಕ್ಕುಗಳಿಗೆ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆ ರೀತಿಯಾಗಿ ನೀವೆಲ್ಲರೂ ಕೂಡ ಶಿಕ್ಷಿತರು, ಜರ್ನಲಿಸ್ಟ್ಗಳೆಲ್ಲ ಶಿಕ್ಷಿ ಶಿಕ್ಷಿತರು. ನೀವೆಲ್ಲರೂ ಸೇರಿ ಸಂಘಟನೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ನಿಮ್ಮ ಹಕ್ಕುಗಳ ಪ್ರತಿಪಾದನೆ ಮಾಡಲಿಕ್ಕೋಸ್ಕರ ಇಂಥ ಸಂಘಟನೆಗಳು ಅಗತ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆ, ನಿಮ್ಮ ಹಕ್ಕುಗಳ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಈ ಸಂಘಟನೆ ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ, ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಆದರೆ ಈ ನೂಲ್ ನೂಲ್ವಿ ಅವರ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳೇನಪ್ಪ ಅಂತಂದ್ರೆ, ಪತ್ರಿಕಾ ಟಿವಿ ಆರಂಭಿಸಲಿಕ್ಕೆ, ಪತ್ರಿಕೆ ಮಾಡಲಿಕ್ಕೆ, ಟಿವಿ ಆರಂಭಿಸಲಿಕ್ಕೆ ಲೈಸೆನ್ಸ್ ಬೇಕಾಗ್ತದೆ. ಆದರೆ ಎಲ್ ಯೂಟ್ಯೂಬ್ ವೆಬ್ ಪೋರ್ಟಲ್ ಸೇರಿದಂತೆ ಡಿಜಿಟಲ್ ಮಾಧ್ಯಮಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲ. ಅವಕ್ಕೂ ಕೂಡ ಲೈಸೆನ್ಸ್ ತಗೊಳ್ಳೋ ರೀತಿಯಲ್ಲಿ ಮಾಡಿ ಅಂತ ಹೇಳಿದ್ದೀನಿ. ಅದ್ರ ಬಗ್ಗೆ ನಾವು ಆ, ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡನೇ ಡಿಮ್ಯಾಂಡ್ ಇಟ್ಟಿರ್ತಕ್ಕಂಥದ್ದು, ಮಾಧ್ಯಮ ರಂಗ ಸದಾಕಾಲ ಅಧಿಕಾರದಲ್ಲಿರುವವರ ವಿರುದ್ಧ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತದೆ. ಇದನ್ನು ಅಕ್ರಮಕೋರರು ಸಹಿಸುವುದಿಲ್ಲ. ಸಾಮಾನ್ಯವಾಗಿ ಪತ್ರಕರ್ತರಿಗೆ ಕಳ್ಳರು, ನೀವು ಕಳ್ಳರ ಜೊತೆಯಾರು ಇರಿ, ಯಾರ ಜೊತೆಯಾರು ಇರಿ, ಆದರೆ ನ್ಯಾಯವಾಗಿರಿ ಅಷ್ಟೆ. ವಸ್ತುಸ್ಥಿತಿಯನ್ನು ಆಧಾರವಾಗಿಟ್ಟುಕೊಂಡು ನೀವು ಜರ್ನಲಿಸಂ ಕೆಲಸ ಮಾಡಿ, ಸತ್ಯ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಯಾಕೆಂತಂದ್ರೆ ಜನ ನಿಮ್ಮ ಮೇಲೆ ಬಹಳ ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಪತ್ರಕರ್ತರ ಮೇಲೆ, ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ಗಳ ಮೇಲೆ ಬಹಳ ಆ, ಭರವಸೆಯನ್ನು ಇಟ್ಕೊಂಡಿದ್ದಾರೆ. ಆ ಭರವಸೆ ಯಾವ ಕಾರಣಕ್ಕೂ ಕೂಡ ಸುಳ್ಳಾಗದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹಳ ಜರ್ನಲಿಸ್ಟ್ಗಳು ಏನು ಮಾಡ್ತಾರೆ, ಪಾಪ ಕಷ್ಟಪಡ್ತೀರಿ ನಿಜ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಬೇಕು, ಚಳಿ ಗಾಳಿ ಮಳೆ ಅಂದೇನೆ ಕೆಲಸ ಮಾಡಬೇಕು. ಒಂದೊಂದು ಸಾರಿ ತೊಂದರೆ ಇರ್ತದೆ, ಜೀವ ಅಪಾಯದಂಥ ಕೆಲಸ ತೊಂದರೆಗಳಿರ್ತವೆ. ಅಂಥ ತೊಂದರೆಗಳನ್ನು ಕೂಡ ಎದುರಿಸಿ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ಇರ್ತದೆ. ಅವೆಲ್ಲ ನಿಜ. ಆದರೆ ನೀವು ಮಾಡುವಾಗ ಯಾವುದೇ ವಿಚಾರನ ಯಾರ ಮೇಲೆ ಮಾಡಲಿ, ಒಂದು ಸರ್ಕಾರದ ಮೇಲೆ ಮಾಡಲಿ ಅಥವಾ ವ್ಯಕ್ತಿ ಮೇಲೆ ಮಾಡಲಿ, ಮಾಡುವಾಗ ನೈಜವಾದಂಥ ವಿಚಾರವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸುಳ್ಳು ಪ್ರಚಾರ ಮಾಡ್ಬೋದು ಅಥವಾ ಗಾಳಿ ಸುದ್ದಿ, ಊಹಾ ರಾಜ್ ಪಾಲಿಟಿಕ್ಸ್, I mean journalism, ಊಹಾ ಜರ್ನಲಿಸಮ್ ಅಂತ ಈಗ ಇದಾಗ್ಬಿಟ್ಟದೆ. ಈ ಊಹೆ ಮಾಡ್ಕೊಂಡು ಮಾಡಕ್ ಹೋಗ್ಬೇಡಿ. ಆಮೇಲೆ ಯಾರೋ ಹೇಳ್ತಾರೆ ಅಂತೇಳಿ ಮಾಡಕ್ ಹೋಗ್ಬೇಡಿ. ಅದನ್ನು ವೆರಿಫೈ ಮಾಡಿ, ಅದರ ಸತ್ಯ ಇದೆಯಾ ಸುಳ್ಳಿದೆಯಾ ಅಂತಕ್ಕಂಥದ್ದನ್ನು ವೆರಿಫೈ ಮಾಡಿ. ನಾನು ಇಷ್ಟು ವರ್ಷ ಇದೆಯಲ್ಲ ರಾಜಕಾರಣದಲ್ಲಿ, ಎಂಬತ್ತ ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದವನು ನಾನು, ನೈನ್ಟೀನ್ ಸೆವೆಂಟಿ ಏಯ್ಟ್. ಇಷ್ಟು ವರ್ಷದಿಂದ ಇದ್ದೀನಿ. ಎಂಬತ್ತ ಮೂರರಲ್ಲಿ ಎಮ್ ಎಲ್ ಎ ಆದೆ, ಎಂಬತ್ನಾಲ್ಕರಲ್ಲಿ ಮಂತ್ರಿ ಆದೆ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಒಂಬತ್ತು ಚುನಾವಣೆಗಳು ಗೆದ್ದಿದ್ದೀನಿ, ನಾಲ್ಕು ಚುನಾವಣೆಗಳು ಸೋತಿದ್ದೀನಿ, ಎರಡು ಅಸೆಂಬ್ಲಿ, ಎರಡು ಪಾರ್ಲಿಮೆಂಟ್ ಸೋತೆ, ನಾಲ್ಕು ಚುನಾವಣೆಗಳು. ಒಮ್ಮೆಲೂ ಕೂಡ ಯಾವ ಜರ್ನಲಿಸ್ಟ್ಗಳಿಗೂ ಕೂಡ ನಮ್ಮ ಬಗ್ಗೆ, ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಹೀಗೇ ಬರೀರಿ ಅಂತ ಯಾವತ್ತೂ ಹೇಳಿಲ್ಲ. ಒಂದು ವೇಳೆ ನನ್ನ ಮೇಲೆ ಟೀಕೆ ಮಾಡಿದ್ರು ಕೂಡ, ನಮ್ಮ ಸರ್ಕಾರದ ಮೇಲೆ ಟೀಕೆ ಮಾಡಿದ್ರು ಕೂಡ ಯಾಕೆ ಹಿಂಗೆ ಬರೆದಿದ್ದೀರಿ ಅಂತ ಕೇಳಿಲ್ಲ, ಕೇಳೋದು ಇಲ್ಲ. ನಿಮ್ಮ ರೈಟ್ ಟು ಇನ್ಫಾರ್ಮೇಶನ್ ಇದೆಯಲ್ಲ, ಇದಕ್ಕೆ ಇಂಟರ್ಫಿಯರ್ ಆಗಲ್ಲ. ಆದರೆ ಅದು ದುರುಪಯೋಗ ಆಗಬಾರ್ದು. ಅದಕ್ಕೋಸ್ಕರನೇ ನಾವು ಈ ಸುಳ್ಳು ಮಾಹಿತಿ ಇದೆಯಲ್ಲ, ಆ? ಆ? ಸುಳ್ಳು ಸುಳ್ಳು ಸುದ್ದಿ ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ನಾನು ಯಾರನ್ನೂ ಟೀಕೆ ಮಾಡ್ತಾ ಇಲ್ಲ, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಸುಳ್ಳು ಸುದ್ದಿ ಹರಡದ ರೀತಿಯಲ್ಲಿ ಇರ್ಲಿಕ್ಕೋಸ್ಕರವಾಗಿ ಒಂದು ಕಾನೂನು ಮಾಡೋಣ ಅಂತೇಳಿ ವಿಚಾರ ಮಾಡ್ತಾ ಇದ್ದೀವಿ. ಅಟ್ the same time ನಾವು ಜರ್ನಲಿಸ್ಟ್ಗಳಿಗೆ ಬಹಳಷ್ಟು ಕೆಲಸಗಳನ್ನು ಕೂಡ ಮಾಡಿಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ಮೂವತ್ತು ವರ್ಷಗಳಿಂದ ಡಿಮ್ಯಾಂಡ್ ಇತ್ತು. ಏನಪ್ಪ ಅಂತಂದ್ರೆ, ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ಬಸ್ಸುನಲ್ಲಿ ಓಡಾಡಲಿಕ್ಕೆ ಫ್ರೀಯಾಗಿ ಮಾಡಿಕೊಡ್ಬೇಕು ಅಂತ ಡಿಮ್ಯಾಂಡ್ ಇತ್ತು. ಅದನ್ನು.
ಮಾಡಿಕೊಟ್ಟಿದ್ದೀವಿ. ಮಾಡ್ಕೊಟ್ಟಿದೀವೋ ಇಲ್ಲ? ಮಾಡಿಕೊಟ್ಟಿದ್ದೀವಿ. ಆಮೇಲೆ ಈ ಪತ್ರಕರ್ತರಿಗೋಸ್ಕರ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತಂದಿದ್ದೀವಿ. ಈ ಯೋಜನೆಯಲ್ಲಿ ಐದು ಲಕ್ಷ ರೂಗಳವರೆಗೆ ಉಚಿತ ಚಿಕಿತ್ಸೆ ನೀಡುವ ಸೌಲಭ್ಯ ಇದೆ. ಇದು ನಮ್ಮ ಸರ್ಕಾರ ಮಾಡಿರೋದು. ಆಮೇಲೆ ನಿವೃತ್ತ ಪತ್ರಕರ್ತರಿದ್ದಾರಲ್ಲ, ಅವ್ರ ಮಾಸಾಸನ ಹದಿನೈದು ಸಾವಿರ ರೂಪಾಯಿಗೆ ಏರಿಸಿದ್ದೀವಿ. ಮತ್ತೆ ಮಾಧ್ಯಮ ಅಕಾಡೆಮಿಗೆ ಇದೇ ಮೊದಲನೇ ಬಾರಿ ಟಿವಿನಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಈ ಚಪ್ಪಾಳೆ ತಟ್ಟದೇ ಇಲ್ವಲ್ಲ ನೀವು? ಅದರಿಂದ ನಾವು ಅನೇಕ ಆಮೇಲೆ ಪತ್ರಿಕಾ ವಿತರಕರು ವಿತರಕರಿದ್ದಾರಲ್ಲ, ಅವರಿಗೆ ಸಹಕಾರ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಾವು ನಿಮ್ಮ ಜೊತೆ ಇರ್ತೀವಿ, ಆದರೆ ನಿಮ್ಮಿಂದ ನಾವು ಏನೂ ಅಪೇಕ್ಷೆ ಮಾಡಲ್ಲ. ಆದರೆ ಸತ್ಯ ಬರೆಯಿರಿ, ಸತ್ಯ ತೋರಿಸಿ. ಈಗ ಏನ್ ಮಾಡ್ತಾರೆ, ನಾವು ಅನೇಕ ಸಾರಿ ಹೇಳಿದ್ದೀನಿ ನಾನು. ಈಗ ಒಂದು ಸಾರಿ ಆ, ಸುಳ್ಳು ಹೆಂಗೆ ಸುಳ್ಳು ಸುಳ್ಳು ಸುದ್ದಿ ಹೆಂಗೆ ಹರಡಿಸ್ತಾರೆ ಅಂತ ಅಂದ್ರೆ, ಒಂದ್ಸಾರಿ ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು. ಹೌದಪ್ಪ, ಕಾ- ಕಾಗೆ ಕೂತ್ಕೊಬಿಡ್ತು ನನ್ನ ನನ್ನ ಕಾರ್ ನನ್ನ ಕಾರ್ ಮೇಲೆ. ಇಬ್ರು ನನ್ನ ಟಿವಿನಲ್ಲಿ ಚಾನೆಲ್ನಲ್ಲಿ ಚರ್ಚೆ, ಸಿದ್ದರಾಮಯ್ಯನ ಕಾರ್ ಮೇಲೆ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಅದು ಅನಿಷ್ಟ. ಒಬ್ಬ ಆ, ಏನ್ ಹೇಳಿದ್ರು ಅಂತಂದ್ರೆ, ನಾನು ಆಗ ಇನ್ನೂ ಜನವರಿ ತಿಂಗಳ ಏನೋ ಇರಬೇಕು ಅಂತ ಅನ್ಸುತ್ತೆ, ಬಜೆಟ್ ಮಂಡಿಸ್ಬೇಕಾಗಿತ್ತು. ಈ ಅನಿಷ್ಟ ಇದು ಕಾಗೆ ಕೂತ್ಕೊಂಡಿರೋದ್ರಿಂದ ಬಜೆಟ್ ಮುಂಚಿತವಾಗಿಯೇ, ಬಜೆಟ್ ಮಂಡಿಸೋದಕ್ಕಿಂತ ಮುಂಚಿತವಾಗಿಯೇ ಮುಖ್ಯಮಂತ್ರಿ ಸ್ಥಾನ ಹೊಟ್ಟೋಗ್ಬಿಡ್ತದೆ ಅಂತ ಒಬ್ಬರು ಪತ್ರಕರ್ತರು ಹೇಳಿದ್ರು. ಇನ್ನೊಬ್ರು ಹೇಳಿದ್ರು ಬಜೆಟ್ ಮಂಡಿಸ್ತಾರೆ, ಬಜೆಟ್ ಮಂಡಿಸಾದ್ಮೇಲೆ ಹೊಟ್ಟೋಯ್ತಾರೆ ಅಂತ. ಅದಾದ್ಮೇಲೆ ಎರಡು ವರ್ಷ ಇದ್ದೆ ನಾನು, ಎರಡನೇ ಸಾರಿ ಮುಖ್ಯಮಂತ್ರಿ. ಅದಾದ್ಮೇಲೆ ಎರಡು ವರ್ಷ ಇದ್ದೆ, ಆಮೇಲೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದು. ಹಿಂಗೆಲ್ಲ ಬರೀಬೋದಾ ಹೇಳಿ ನೋಡೋಣ. ಆ?
ಹಿಂಗೆಲ್ಲ ಹೇಳ್ಬೋದಾ? ಟಿ ವಿನಲ್ಲಿ ಚರ್ಚೆ ಮಾಡ್ಬೋದಾ? ಇಂಥವೆಲ್ಲ ಮಾಡಬೇಡಿ ಅಷ್ಟೇ. ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ಯಾವಾಗಲೂ ಕೂಡ ಸರ್ಕಾರ ನಾವು ಸಹಾಯ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ರೈಟ್ ಟು ಇನ್ಫಾರ್ಮೇಷನ್ ಇದೆಯಲ್ಲ, ಇದಕ್ಕೆ ನಾವು ಯಾವತ್ತೂ ವಿರೋಧ ಇಲ್ಲ. ಆಮೇಲೆ ಎಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಯಾವಾಗಲೂ ಕೂಡ ನಮ್ಮ ಸರ್ ನಾನು ಬದ್ಧವಾಗಿದ್ದೇನೆ, ನಮ್ಮ ಸರ್ಕಾರ ಬದ್ಧವಾಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲೇಬೇಕು ಪ್ರಜಾಪ್ರಭುತ್ವದಲ್ಲಿ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೊಟಕು ಮಾಡ್ತಕ್ಕಂಥ ಕೆಲಸವನ್ನ ಎಂದೂ ಮಾಡಲ್ಲ, ಇವಲ್ಲಿವರೆಗೂ ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಕೂಡ ಮಾಡಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅತ್ಯಂತ ಸಂತೋಷದಿಂದ ಈ ಆ, ಎಂಥದ್ದು ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಸಂಘಟನೆಯನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇದು ಎಲ್ಲ ಜರ್ನಲಿಸ್ಟ್ಗಳಿಗೆ ಸಹಾಯ ಮಾಡಲಿ ಅಂತಕ್ಕಂಥ ಮಾತುಗಳನ್ನು, ಆಶಯಗಳನ್ನು ವ್ಯಕ್ತ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.